ಅಫ್ಕೋರ್ಸ್ ಮೊನ್ನೆ ನನ್ ಏನ್ ರೀಲು ಬಂತು ನನ್ನ ಗುರುಗಳು ಬಂದ್ರೆ ಇನ್ಸ್ಪಿರೇಷನ್ ಅವ್ರೇನೋ ಆವೇಶದಲ್ಲಿ ಹೇಳ್ತಾ ಇದ್ರು ಆವೇಶದಲ್ಲಿ ಹೇಳ್ತಾ ಇರಲಿಲ್ಲ ಎಲ್ಲ ಅಮ್ಮ ಅಕ್ಕದ್ರು ತರ್ತಾರ ಬಟ್ಟೆ ಹಾಡ್ಬೇಕಾದ್ರೆ ನೀ ಏನ್ ಡೈಲಾಗ್ ಕೇಳಿದ್ರಲ್ಲ ಮೊನ್ನೆ ಗ್ರೌಂಡ್ ಅಲ್ಲಿ ಅದ್ಕಿನ್ನ ಕೆಟ್ಟ ಊಷ್ ಮಾಡಿದ್ರು ಇವರು ಖುಷಿ ಪಡಿ ಅಟ್ ಲೀಸ್ಟ್ ಬಟ್ಟೆ ಹಾಕೊಂಡು ಆಡಿದ್ದಾರೆ ದಾಗಿ ನಾನು ಅವಾರ್ಡ್ ಕಪಲ್ ಆಫ್ ಇಯರ್ಸ್ ಬ್ಯಾಕ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಅವಾಗ ನಂತರ ಚಿತ್ರರಂಗಕ್ಕೆ ಕನಸುಗಳನ್ನ ಹೊತ್ಕೊಂಡು ಬಂದಂತ ಒಬ್ಬ ಹುಡುಗ ರವಿ ನಾವಿಬ್ರು ಆಕ್ಚುಲಿ ಒಟ್ಟೊಟ್ಟಿಗೆ ಡೆಬ್ಯೂ ಮಾಡಿದ್ದು ಅವಾಗಿಂದ ರವಿ ನನಗೆ ಪರಿಚಯ ಅಂಡ್ ಬರ್ತಾ ಬರ್ತಾ ಸ್ಟಂಟ್ಸ್ ನಾನು ನೋಡಿದಾಗ ಬೈಕ್ ಜಂಪ್ಸ್ ಅವಾಗ ಭಾಳ ಪಾಪ್ಯುಲರ್ ರವೀನ್ ಯಾವುದೇ ಬೈಕ್ ಜಂಪ್ಸ್ ಇದ್ರು ಇನ್ಕ್ಲೂಡಿಂಗ್ ಕಾರ್ ಎವ್ರಿಥಿಂಗ್ ಇವರೇ ಮಾಡೋರು ಒಂದು ಸಲ ಆಲ್ಮೋಸ್ಟ್ ಚಂದ ಶೂಟಿಂಗ್ ಅಲ್ಲಿ ನೀವ್ ಇವಾಗ ಏನ್ ಡೈಲಾಗ್ ಕೇಳಿದ್ರಲ್ಲ ಮೊನ್ನೆ ಗ್ರೌಂಡ್ ಅಲ್ಲಿ ಅದ್ಲಕ್ಕಿಂತ ವಿಶ್ ಮಾಡಿದ್ರು ಇವರು ಬಿಕಾಸ್ ಒನ್ಸ್ ಚಂದ್ ಟೈಮ್ ಅಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಈ ಲಾಸ್ಟ್ ಇಸ್ ಲೈಫ್ ನನ್ನ ಕಣ್ಣೆದುರುಗಡೆನೆ ಬೈಕ್ ಜಂಪ್ ಒಂದು ತುಂಬಾ ಓವರ್ ಎಕ್ಸೈಟೆಡ್ ಆಗಿ ಮಾಡಕ್ ಹೋಗಿ ಬಾಕ್ಸಸ್ ಮಿಸ್ ಆಗಿ ಲಾಸ್ಟ್ ಅಲ್ಲಿ ಬಿದ್ದು ಸೊ ಅದನ್ನೆಲ್ಲ ನೋಡಿದ್ದೀನಿ ನಾನು ರವಿ ವರ್ಮೆನ್ ಐ ಫಾಲ್ ಡೌನ್ ದೆನ್ ಐ ಸಾ ರೇಸ್ ಅಗೇನ್ ಅದಾದಮೇಲೆ ಐ ಸಾ ಹಿಮ್ ಟ್ರಾವೆಲ್ ಪ್ರತಿಯೊಂದು ರಾಜ್ಯದಲ್ಲೂ ಹೋಗಿ ಕನ್ನಡದ ಮಾವಟ ಹಾರಿಸ್ ಬಂದಂತ ಒಬ್ಬ ಸಾಹಸ ನಿರ್ದೇಶಕ ರವಿವರ್ಮಾ ಅವರು ಐ ವೆರಿ ವೆರಿ ಪ್ರೌಡ್ ಅವರ ಬೆಳವಣಿಗೆ ಮೊದಲನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಏನೇ ಬೆಳೆದ್ರು ನಾನು ನೋಡಿದ್ರು ಅವತ್ತಿನ ಹುಡುಗ ಇವತ್ತಿನ ರವಿವರ್ಮ ಸರ್ ವ್ಯಕ್ತಿತ್ವ ಕಳ್ಕೊಂಡಿಲ್ಲ ಮಾನವೀಯತೆ ಕಳ್ಕೊಂಡಿಲ್ಲ ಸ್ನೇಹಿತರನ್ನು ಕಳ್ಕೊಂಡಿಲ್ಲ ತನ್ನ ತನ್ನ ಕಳ್ಕೊಂಡಿಲ್ಲ ಬಿಕಾಸ್ ಇಟ್ ಇಸ್ ವೆರಿ ಈಸಿ ಒಬ್ಬ ಮನುಷ್ಯ ಬೆಳಿಬೇಕಾದ್ರೆ ಚೇಂಜಸ್ ಆಗೋದು ಈಸ್ ಬೀನ್ ದ ಸೇಮ್ ಇವತ್ತು ಇಲ್ಲಿಗೆ ಟ್ರಾವೆಲ್ ಆಗಿದ್ದೀವಿ ಅಂತಂದರೆ ವೆರಿ ಸಿಂಪಲ್ ಬಿಕಾಸ್ ಒನ್ ರವಿಗೋಸ್ಕರ ಎಲ್ರಿಗ ಬೇಕಾದ್ರೆ ಹೋಗ್ತೀನಿ ನಾನು ಏನ್ ಬೇಕಾದ್ರೆ ಮಾಡ್ತೀನಿ ನಾವು ಪ್ಯೂರಿಫುಡ್ ಜರ್ನಿ ನಮ್ಮನ್ನ ಕೂಡ ಚಿತ್ರರಂಗದಲ್ಲಿ ಒಬ್ಬ ನಾಯಕನಾಗಿ ನಾವೊಂದು ಸಾಹಸ ಮಾಡುವಾಗ ಬಹಳ ಪ್ರೀತಿಯಿಂದ ಒಂದೊಂದು ಸಾಹಸವನ್ನು ಕೆತ್ತ ಕೆತ್ತಿ ತೋರಿಸಿ ನಮ್ಮನ್ನ ನಾಯಕರನ್ನಾಗಿ ಇನ್ನೂ ದೊಡ್ಡ ಮಟ್ಟದ ಹೀರೋ ಆಗಿ ಸ್ಥಾನ ಸಿಗುತ್ತೆ ನಮಗೆ ಬರ್ದೆ ಇಲ್ಲ ಅಂದ್ರೆ ಇವರೆಲ್ಲರೂ ಕಾರಣ ಸೊ ರವಿ ಐ ವಿಶ್ ಯು ವೆರಿ ಆಲ್ ದ ವೆರಿ ಬೆಸ್ಟ್ ತುಂಬಾ ಚೆನ್ನಾಗಿದೆ ಟ್ರೈಲರ್ ಆ್ಯಂಡ್ ಐ ವಿಶ್ ಯು ಮೆನಿ ಮೆನಿ ಮೋರ್ ಸಕ್ಸಸ್ ಈ ಪ್ರೊಡಕ್ಷನ್ ಇಂದ ಇನ್ನಷ್ಟು ದೊಡ್ಡ ಮಟ್ಟದ ನಾಯಿ ಒಂದು ನಿರ್ಮಾಪಕನಾಗಿ ತುಂಬಾ ತುಂಬಾ ಸಿನಿಮಾಗಳನ್ನ ಮಾಡಿ ವಿಶ್ ಯು ಆಲ್ ದ ಬೆಸ್ಟ್ ಅವರು ಕಮಿಂಗ್ ಬ್ಯಾಕ್ ರವಿ ಸಾರಂಗ್ ವಾಪಸ್ ಪ್ರೇಮ್ ಸಾರಂಗ್ ಬರ್ತೀನಿ ಅವ್ರು ಬಂದು ಕತೆ ಹೇಳ್ಬೇಕಾದ್ರೆ ಇವಾಗ ಏನು ಹೇಳಿದ್ರು ನಮಗೆ ಅವ್ರೇನು ಆವೇಶದಲ್ಲಿ ಹೇಳ್ತಾ ಇದ್ರು ಅಂತ ಆವೇಶದಲ್ಲಿ ಹೇಳ್ತಾ ಇರಲಿಲ್ಲ ಎಲ್ಲ ಅಮ್ಮ ಹಾಕಿದ್ರು ತರ್ತಾರೆ ಕತೆ ಹೇಳ್ಬೇಕಾದ್ರೆ ನಮಗೆ ಕತೆ ಕೇಳ್ಬೇಕೋ ಬೈ ಉಳೋ ಕೇಳ್ಬೇಕೋ ಗೊತ್ತಾಗಲ್ಲ ಆ್ಯಂಡ್ ಸಮಟೈಮ್ಸ್ ನನಗೆ ಬೈತಾ ಇದ್ದಾರ ಅನ್ಸ್ಬಿಡ್ತಾ ಇತ್ತು ಅವ್ರು ಬುದ್ಧು ಅದು ಹೇಳ್ಬೇಕಾದ್ರೆ ಅವ್ರಿಗೆ ಕರೆದು ಒಂದ್ಸತಿ ಕತೆ ಮುಗಿಯತಕ್ಕ ತಡ್ಕೊಂಡೆ ಆಮೇಲೆ ಪ್ರೇಮ್ ಒಂದು ಅಭ್ಯಾಸ ಇದೆ ಅಂದ್ರೆ ಒಂದು ಒಂಥರ ಶೋ ಅಂತ ಇದೆಯಲ್ಲ ಸೊ ಕತೆ ಹೇಳ್ಬೇಕಾದ್ರೆ ಬಿಲ್ಡಪ್ ಜಾಸ್ತಿ ಒಂದ್ ಕತೆ ಹೇಳ್ತೀನಿ ಅಂತಾರೆ ಫಸ್ಟ್ ಡೈಲಾಗ್ ಒಂದು ಹೇಳ್ತಾರೆ ಕಂಟಿನ್ಯೂ ನೋಡೋದು ಅಲ್ಲೆಲ್ಲೋ ಓಡಾಡ್ತಾ ಇರ್ತಾರೆ ಸಡನ್ ಆಗಿ ಅವ್ರದ್ದು ಏನೋ ಲೈನ್ ಮಿಸ್ ಆಗುತ್ತೆ ಅಂತ ಬರ್ತಾರೆ ಮತ್ತೊಂದು ಡೈಲಾಗ್ ಹೇಳ್ತಾರೆ ಕಂಟಿನ್ಯೂ ಅಂತ ಕಂಟಿನ್ಯೂ ಮಾಡ್ಕು ಸ್ಟ್ರೈಟ್ ಅವ್ರು ಹೋಗೋದ್ ಹಾಕಿದ್ರಿಗೆ ಫಸ್ಟ್ ನನಗೆ ಕತೆ ಕೇಳಬೇಕು ಡೈಲಾಗ್ ಕೇಳಬೇಕು ಅಫ್ಕೋರ್ಸ್ ಮೊನ್ನೆ ನನಗೇನು ರೀಲು ಬಂತು ನನ್ನ ಗುರುಗಳು ಫ್ರೆಂಡ್ ಅವ್ರಿಗೆ ಸೋ ಸೊ ನನ್ನ ನೋಡಿ ಈ ಡೈಲಾಗ್ ಇದೆ ಫಸ್ಟ್ ಸೆಲೆಬ್ರೇಟ್ ಮಾಡಿದ್ ವ್ಯಕ್ತಿ ತಾನೆ ಕರೆಕ್ಟಾ ಗುರುಗಳಾದ ಅವರಿಗೆ ಅವ್ರಿಗೆ ಈಗ ನಾಳೆ ಸೆಮಿ ಸೆಮಿಫೈನಲ್ ಏನಾರು ಬಂದ್ರೆ ಅದು ಗಿವರ ಇನ್ಸ್ಪಿರೇಷನ್ ನಮ್ದು ಏನು ಇರಲ್ಲ ಬಟ್ ಕಮಿಂಗ್ ಬ್ಯಾಕ್ ರವಿ ಐ ತಿಂಕ್ ಐ ಸಾಮ್ ವೆರಿ ಬ್ಯೂಟಿಫುಲ್ ಟ್ರೈವರ್ ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂಡ್ ಎಲ್ಲದ್ರ ಒಂದು ಸಿನಿಮಾ ಮಾಡೋ ದೊಡ್ಡದಲ್ಲ ಟ್ರೈಲರ್ ಕಟ್ ಮಾಡೋದಿದೆಯಲ್ಲ ಅಲ್ಲ ದಟ್ ಇಸ್ ಅನದರ್ ಟ್ಯಾಲೆಂಟ್ ಆಕ್ಚುಲಿ ಅದರಲ್ಲಿ ತುಂಬಾ ಎಕ್ಸಿಕ್ಯೂಟ್ ಮಾಡಬೇಕಾಗಿರೋದು ಒಂದು ಕಾನ್ಸೆಪ್ಟ್ ಹೇಳಬೇಕಾಗುತ್ತೆ ಕಥೆಯದು ಒಂದು ಚೂರು ಬಿಟ್ಕೊಳ್ಬೇಕಾಗುತ್ತೆ ಎಲ್ಲೋ ಕಾಪಾಡ್ಕೊಳ್ಬೇಕಾಗುತ್ತೆ ಏನು ಹೇಳಕ್ಕೆ ಹೊರಟಿದೀವಿ ಅನ್ನೋದನ್ನ ಬಹಳ ನೀಟಾಗಿ ಹೇಳಿಲ್ಲ ಅಂತ ದಟ್ ಇಸ್ ಅ ಫಸ್ಟ್ ಇನ್ವಿಟೇಷನ್ ಟು ದ ಸೊಸೈಟಿ ಬ್ಯೂಟಿಫುಲಿ ಕಟ್ ಅಂಡ್ ಇವ್ರು ನಮ್ಮ ರಾಜ್ ಶೆಟ್ಟಿ ಅವ್ರು ಬಂದಿದೆ ವಿಶೇಷ ಅವ್ರಿಗೆ ಯಾವ್ಯಾವ ಸಿನಿಮಾ ಟೈಟಲ್ ಬಾಯಿಗೆ ಬರೋಲ್ಲ ಸಿನಿಮಾಗ್ ಹಿಟ್ ಆಗ್ತಾರೆ ಸೊ ನನಗೆ ಪದೇ ಪದೇ ನೋಡ್ತಾ ಇದ್ದೀನಿ ತಪ್ಪೇ ಬಿಟ್ಟೆ ನೋಡ್ಬಿಟ್ಟು ಅಂತ ಸೊ ಅವ್ರದ್ದು ಗರುಡ ಗಾಮನ ಟೈಟ್ಲ್ ಹೇಳೋದಕ್ಕೆ ಮಿನಿಮಮ್ ಟೂ ವೀಕ್ಸ್ ನೋಡಿದ್ದೀನಿ ಅದೇನೋ ಬರ್ತಾ ಗ ಗಂಬಕಾರ ಕಂಪ್ಲೀಟ್ ಮಾಡೋರು ಫ್ರಮ್ ದೆನ್ ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂದ್ರೆ ಐ ಥಿಂಕ್ ಆ ಟೈಮಿಂದ ಹಿಡಿದು ಅ ವೆರಿ ಬಿಗ್ ಫ್ಯಾನ್ ಆಫ್ ಇಸ್ ರೈಟಿಂಗ್ ಅವರ ಕಲೆಗೆ ಅವರ ಬರವಣಿಗೆಗೆ ಅವರ ನಿರ್ದೇಶನಕ್ಕೆ ಬಹಳ ಮೆಚ್ಚುಗೆ ಇದೆ ನನ್ನದು ಆ್ಯಂಡ್ ಐ ಐ ರಿಯಲಿ ಲವ್ ದ ವೇ ಹಿ ಲುಕ್ಸ್ ಆಟ್ ಸಿನಿಮಾ ಆ್ಯಂಡ್ ಇದರಲ್ಲಿ ಸರ್ ಐ ಥಿಂಕ್ ಯು ಆರ್ ಲುಕಿಂಗ್ ಗ್ರೇಟ್ ಈ ಒಂದು ಪಾತ್ರ ಒಂದು ಬ್ಯಾಲೆನ್ಸ್ ಇತ್ತು ನಿಮಗೆ ಸೊ ಐ ಆಮ್ ವೆರಿ ಶೋರ್ ದಿಸ್ ಫಿಲ್ಮ್ ಡೆಫಿನೆಟ್ಲಿ ವಿಲ್ ಮೇಕ್ ನಾಯ್ಸ್ ಯಾವ ಮಟ್ಟಿಗೆ ಸೌಂಡ್ ಆಗುತ್ತೆ ಅನ್ನೋದು ಎಲ್ಲರ ಮೇಲೆ ಡಿಪೆಂಡ್ ಆಗುತ್ತೆ ಹೌ ವಿ ಟೇಕ್ ಇಟ್ ಫಾರ್ವರ್ಡ್ ಹೌ ಮೀಡಿಯಾ ಸಪೋರ್ಟ್ಸ್ ಹೌ ಪಬ್ಲಿಕ್ ಸಪೋರ್ಟ್ಸ್ ಬಟ್ ಆಸ್ ಅನ್ ಎಕ್ಸಿಕ್ಯೂಷನ್ ಅನ್ನೋ ಪ್ರಕಾರ ಬಹಳ ಒಂದು ಆನೆಸ್ಟ್ ಅಪ್ರೋಚ್ ಇದೆ ಆ್ಯಂಡ್ ಅಫ್ಕೋರ್ಸ್ ನಮ್ಮ ಹುಡುಗ ಅರ್ಜುನ್ ಅವರು ಒಂದಂತೂ ಸತ್ಯನ್ ಎಸ್ ಆನ್ ಟು ದ ಕೀಬೋರ್ಡ್ ಮ್ಯಾಜಿಕ್ ಹ್ಯಾಬಿಟ್ಸ್ ಅಂಡ್ ಅದು ಕಾಣಿಸ್ತಾ ಇದೆ ನನಗೆ ಅಂಡ್ ಅಫ್ಕೋರ್ಸ್ ಐ ಲವ್ ಪ್ರೇಮ್ ಸಿಂಗಿಂಗ್ ನಾಟ್ ಫ್ರಮ್ ನೌ ತುಂಬಾ ಹಿಂದೆ ಹಿಂದೆ ಹಿ ಗೀಲ್ಸ್ ಲಾಡ್ ಆಫ್ ಲೈಟ್ ಟು ವಾಟ್ ಎರ್ ಹಿ ಡಾಸ್ ಅಂಡ್ ಅವ್ರ ಎಂಟೈರ್ ಟೀಮ್ ಅಲ್ಲಿ ಒಂದು ನಾನು ಮೆಚ್ಚಿದೆ ಅಂದ್ರೆ ಸಿನಿಮಾಗೋಸ್ಕರ ತುಂಬಾ ಹೋದಾಡ್ತಾರೆ ಪ್ರಾಣ ಕೊಡ್ತಾರೆ ಅವರು ಸೊ ಐ ವಿಶ್ ಐ ಆಮ್ ವೆರಿ ಹ್ಯಾಪಿ ನಮ್ಮ ಚಿತ್ರವೇಖಿ ಒಬ್ರು ಒಳ್ಳೆ ನಿರ್ದೇಶಕರು ಸಿಗ್ತಾ ಇದಾರೆ ಅಂದ್ಬಿಟ್ಟು ಸೊ ಐ ವೆರಿ ಹ್ಯಾಪಿ ಸರ್ ಐ ಐ ವಿಷಯ ಬೆಸ್ಟ್ ರಾಜ್ ವಿಷ್ಯ ಬೆಸ್ಟ್ ನಿಮ್ಮ ನಿರ್ದೇಶನದಲ್ಲಿ ಕೂಡ ಆದಷ್ಟು ಬೇಗ ಒಂದು ಬಾಯ್ ಬರ್ದರ ಟೈಟ್ಲ್ ಇಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿ ಅದು ಚೆನ್ನಾಗಿ ಹೋಗ್ಲಿ ಅಂತ ಹೇಳ್ತಾರೆ ರವಿ ಹೇಗೆ ತುಂಬಾ ಚೆನ್ನಾಗಿ ಮಾಡಿದ್ರು ಐ ಐ ರಿಯಲಿ ಹೋಪ್ ದಟ್ ಯು ಗೆಟ್ ಮಚ್ ಮೋರ್ಟೈರ್ ಟೀಮ್ ಗೆ ಯು ಲುಕಿಂಗ್ ಗುಡ್ ಮ್ಯಾನ್ ಯು so take care and cinema arre tarikum it's releasing right so i wish this film does extremely well and uh, of course my friend is here uh, magical hands and distribution of the hair eh? so i wish them also all the best let the cinema rock all right thank you